ಬಂಗಾರಪೇಟೆ ತಾಲೂಕು ಅನಿಕೇತನ ಕನ್ನಡ ಬಳಗದ ಡಾಕ್ಟರ್ ಡಿವಿಜಿ ಅವರ ಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಎಸ್ಡಿಸಿ ಕಾಲೇಜಿನಲ್ಲಿ ಅನಿಕೇತನ ಕನ್ನಡ ಬಳಗದ ವತಿಯಿಂದ ಡಾಕ್ಟರ್ ಡಿವಿಜಿ ಅವರ ಸ್ಮರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಜಿಲ್ಲಾಧ್ಯಕ್ಷರಾದ ನಾಗಾನಂದ್ ಕೆಂಪರಾಜ್ ಡಾಕ್ಟರ್ ಡಿವಿಜಿ ಅವರ ಬದುಕಿನ ಹೆಜ್ಜೆಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಡಿವಿಜಿ ಬದುಕು ಬರಹದ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದ ಕನ್ನಡ ಭಾಷಾ ಉಪನ್ಯಾಸಕರಾದ ಸಹ್ಯಾದ್ರಿ ಕಾಲೇಜಿನ ಕೆಆರ್ ದಿವಾಕರ್ ಡಿವಿಜಿ ಅವರ ಜೀವನದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿಕೊಟ್ಟರು. ಇನ್ನು ಈ ಕಾರ್ಯಕ್ರಮದಲ್ಲಿ ಹಿರಿಯ ವಕೀಲರಾದ ಎನ್ ಜಯಪ್ರಕಾಶ್, ಅನಿಕೇತನ ಬಳಗದ ಅಧ್ಯಕ್ಷರಾದ ಎಂಎಸ್ ರಾಂಪ್ರಸಾದ್, ಎಸ್ಡಿಸಿ ಕಾಲೇಜಿನ ಸಂಸ್ಥಾಪಕರಾದ ಉಷಾ ಗಂಗಾಧರ್, ಅಮರಾವತಿ ಬಡಾವಣೆ ಸತೀಶ್, ವೆಂಕೋಬರಾವ್, ಮಂಜುನಾಥ್, ಶ್ರೀಮತಿ ಶ್ಯಾಮಲಾ ನಾಗರಾಜ್, ಶ್ರೀಮತಿ ಕುಮುದಿನಿ, ಲಯನ್ಸ್ ನಂದಾ ಇತರರು ಹಾಜರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWS ಕನ್ನಡ.
ಅನಿಕೇತನ ಬಳಗ ನಿರಂತರವಾಗಿ ಸೇವೆ ಸಲ್ಲಿಸಿದರೆ ಗಡಿನಾಡಿನಲ್ಲಿ, ಗ್ರಾಮಾಂತರ ಮಟ್ಟದಲ್ಲಿ ಸಹ ಅನೇಕ ಕಾರ್ಯಕ್ರಮಗಳನ್ನು ನಾವು ನಡೆಸುತ್ತಿದ್ದೇವೆ. ಪ್ರತಿ ವರ್ಷವೂ ಈ ಅನಿಕೇತನ ಪ್ರಶಸ್ತಿ ಮತ್ತು ಸನ್ಮಾನಗಳನ್ನು ನಿರಂತರವಾಗಿ ನಾವು ಡಿಸೆಂಬರ್ ಮಾಹೆಯಲ್ಲಿ ಕುವೆಂಪು ಅವರ ಜನ್ಮದಿನಾಚರಣೆ ಆವಾಗಲೆಲ್ಲ ನಾವು ಈ ಕಾರ್ಯಕ್ರಮಗಳನ್ನು ಸಹ ನಾವು ಹಮ್ಮಿಕೊಳ್ತಾ ಇದ್ದೇವೆ ಅಂತ ಸಹ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಂಥ ಒಂದು ಶುಭ ಸಂದರ್ಭದಲ್ಲಿ ತಾವೆಲ್ಲರೂ ಆಗಮಿಸಿ ನಮಗೆ ಈ SDC ಶಾಲೆಯವರು ಸಹಕಾರ ನೀಡ್ತಾ ಇದ್ದಾರೆ ನಿರಂತರವಾಗಿ. ಇನ್ನು ಮುಂದೆಯೂ ಸಹ ಇದೇ ತರ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತೇವೆ ಅಂತ ಹೇಳುತ್ತಾ, ನನಗೆ ಪ್ರಾಸ್ತಾವಿಕ ಮಾತಾಡಲು ಅವಕಾಶ ಕೊಟ್ಟಂತ ಎಲ್ಲ ಹಿರಿಯರಿಗೆ ಮತ್ತು ವೇದಿಕೆ ಮುಂದೆ ಆಸೀನರಾಗಿರುವ ಗಣ್ಯ ವ್ಯಕ್ತಿಗಳಿಗೂ ಸಹ ನಾನು ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಾವೆಲ್ಲ ಸಹ ಬದುಕಿದ ಮೇಲೆ ವಿಶೇಷವಾಗಿ ಬದುಕಬೇಕು. ಇದೇ ಮೊದಲ ಫಿಲಾಸಫಿ ಅಥವಾ ತತ್ವಜ್ಞಾನ. ಇಂಥ ಒಂದು ಸಂದರ್ಭದಲ್ಲಿ ನಾನು ಮೊದಲಿಗೆ ಅನಿಕೇತನ ಕನ್ನಡ ಬಳಗವನ್ನ ನೆನೆಸ್ಕೊಳ್ಳೇಬೇಕು. ನನಗೂ ಮತ್ತೆ ರಾಮಪ್ರಸಾದ್ ಸರ್ ಅವರಿಗೆ ಅವಿನಾಭಾವ ಸಂಬಂಧ. ಅವ್ರು ಏನೇ ಕಾರ್ಯಕ್ರಮಗಳನ್ನ ಮಾಡಿದ್ರೆ ನಾವು ಇರ್ತೀವಿ, ನಾವೇನೇ ಕಾರ್ಯಕ್ರಮಗಳು ಮಾಡಿದ್ರು ಅವ್ರು ಇರ್ತಾರೆ.
ಇನ್ನು SDC college Kolar ಕಾಲೇಜಿಂದ ಹಿಡಿದು ಇಲ್ಲಿವರೆಗೂ ನಾನು ಉಷಾ ಗಂಗಾಧರ್ ಮೇಡಮ್ ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಒಂದು ರೀತಿ ಸಹೋದರಿಯಾಗಿ ನನಗೆ ಸಾಹಿತ್ಯ ಪರಿಷತ್ನ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಅನೇಕ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ನನಗೆ ಸ್ಥಳಾವಕಾಶ ಕೊಟ್ಟರು. ಇವತ್ತಿಗೂ ಸಹ ಅದನ್ನ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಇದು ಪ್ರತಿಯೊಂದು ಕಾಲೇಜಿನ ಮುಖ್ಯಸ್ಥರಿಗೆ ಇರಬೇಕಾಗಿರುವಂತ ಬಹಳ ಮುಖ್ಯವಾದಂತ ವಿಚಾರ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಮಕ್ಕಳಿಗೆ ಬರೀ ಪಾಠ ಪ್ರವಚನಗಳು ಮಾತ್ರ ಮುಖ್ಯ ಅಲ್ಲ. ನಮ್ಮ ಮಕ್ಕಳಿಗೆ ಪಾಠ ಪ್ರವಚನಗಳ ಜೊತೆಗೆ ಸಾಂಸ್ಕೃತಿಕ ವಿಚಾರಧಾರೆಗಳು, ಆಚಾರ ವಿಚಾರಗಳು, ಮನುಷ್ಯನಾಗಿ ಯಾವ ರೀತಿ ಬದುಕಬೇಕು ಇದನ್ನ ಕಲಿಸ್ಕೊಡ್ಬೇಕಾಗಿರೋದು ಕಾಲೇಜುಗಳು, ಶೈಕ್ಷಣಿಕ ಸಂಸ್ಥೆಗಳ ಪಾತ್ರ. ಇಂಥ ಒಂದು ಕೆಲಸವನ್ನ ಮಾಡ್ತಾರಂತ SDC ವಿದ್ಯಾಸಂಸ್ಥೆಗೆ ನಾನು ವೈಯಕ್ತಿಕವಾಗಿ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನ ತಿಳಿಸಬೇಕಾಗಿ ಬಂದಿದೆ. ಇನ್ನು DVG ಅಂದ್ರೆ ಒಬ್ಬ ಫಿಲಾಸಫರ್, ತತ್ವಜ್ಞಾನಿ. ನಿಜಕ್ಕೂ ಕೂಡ ಅವರ ಪುಸ್ತಕಗಳನ್ನ ನೀವು ಓದಿದ್ರೆ ಅರ್ಥ ಆಗುತ್ತೆ. ಆದರೆ ಇವತ್ತಿನ ಕಾಲಕ್ಕೆ ನಿಮಗೆ ಅಂತಹ ದೊಡ್ಡ ದೊಡ್ಡ ಸಾಹಿತಿಗಳ ಪುಸ್ತಕಗಳನ್ನ ಓದಕ್ಕೆ ಸಮಯ ಇಲ್ಲ. ಆದರೆ ಇಂಥ ಒಂದು ಕಾರ್ಯಕ್ರಮಗಳನ್ನ ಏರ್ಪಡಿಸಿದಾಗ ನೀವು ನಾವು ಹೇಳುವಂತ ವಿಚಾರಗಳನ್ನ ತಿಳ್ಕೊಂಡು ಅದ್ರ ಮೇಲೆ ಬದುಕಬೇಕು ಅನ್ನುವಂಥ ಒಂದು ಮನೋಭಾವನೆಯಲ್ಲಿ, ಒಂದು ಗುರಿಯಲ್ಲಿ ನೀವೆಲ್ಲರೂ ಸಹ ಹೋಗ್ಬೇಕು. ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪನವರು ನಮ್ಮ ಕೋಲಾರ ಜಿಲ್ಲೆಯವರು, ನಮ್ಮ ಮುಳುಬಾಗಿಲಿನವರು ಅನ್ನೋದು ಹೆಮ್ಮೆಯ ವಿಚಾರ. ಇನ್ನು ಅವರ ಬದುಕು ಬರಹದ ಬಗ್ಗೆ ದಿವಾಕರ್ ಸರ್ ಅವರು ಹೇಳ್ತಾರೆ. ನಾನು ಕೆಲವನ್ನ ಮಾತ್ರ ನೆನೆಸ್ಕೊಳ್ತೀನಿ.